ಇಷ್ಟೆಲ್ಲ ಆದ್ರೂ ಕೂಡ dmk ಒಂದು ಸ್ಟೆಪ್ ಅನ್ನ ಮುಂದೆ ತೆಗೆದುಕೊಳ್ಬೇಕಾದಂತಹ ಪರಿಸ್ಥಿತಿ ಬಂದೊದಗಿದೆ. ಮತ್ತೆ ಈ ಆಕ್ಷನ್ ಅನ್ನ ತೆಗೆದುಕೊಳ್ಳೇಬೇಕಾಗಿತ್ತು ಕೂಡ. ಯುವ ನಾಯಕನನ್ನ ವಜಾ ಮಾಡಲಾಗಿದೆ. ತಮಿಳುನಾಡು ರಾಜಕಾರಣದಲ್ಲಿ ಸಂಚಲನವನ್ನ ಮೂಡಿಸಿದಂತಹ ಈ ಒಂದು ಸೆಕ್ಸ್ ಹಗರಣ ಏನಿತ್ತು ಅದಕ್ಕೆ ಕಾರಣವಾದಂತಹ ದೈವ ಸೈಯಲ್ನನ್ನ ಇದೀಗ ವಜಾ ಮಾಡಲಾಗಿದೆ. ಹಗರಣ ಸಂಚಲನ ಮೂಡಿಸ್ತಾ ಇದ್ದಂತೆ dmk ಎಚ್ಚೆತ್ಕೊಂಡಿದೆ. dmk ಯುವ ವಿಭಾಗದ ಉಪಕಾರ್ಯದರ್ಶಿ ದೈವ ಸೈಯಲ್ನನ್ನ ವಜಾ ಮಾಡಲಾಗಿದೆ. ಪಕ್ಷದಿಂದ ವಜಾ ಮಾಡಿದಂತಹ ಡಿಸಿಎಂ ಉದಯನಿಧಿ ಸ್ಟಾಲಿನ್ ಕ್ರಮವನ್ನ ಕೈಗೊಳ್ಳದೇ ಇದ್ರೆ ಹೋರಾಟದ ಎಚ್ಚರಿಕೆಯನ್ನ ಕೂಡ ನೀಡಿತ್ತು ಎಐಡಿಎಂಕೆ. ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಕೂಡ ಎಐಡಿಎಂಕೆ ಎಚ್ಚರಿಕೆಯನ್ನ ಕೂಡ ಕೊಟ್ಟಿತ್ತು. ಸೊ ಈಗ ಕಠಿಣ ಕ್ರಮವನ್ನ ಕೈಗೊಳ್ಳೋದಾಗಿ ಭರವಸೆಯನ್ನ ಕೂಡ ಪೊಲೀಸ್ ಇಲಾಖೆ ನೀಡ್ತಾ ಇದೆ. ಇಷ್ಟು ದಿನ ಏನ್ ಮಾಡ್ತಾ ಇತ್ತು ಪೊಲೀಸ್ ಇಲಾಖೆ ಅಂತ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಮತ್ತೆ ಪೊಲೀಸ್ ಇಲಾಖೆಗೆ ನಾನು ದೂರನ್ನ ಸಲ್ಲಿಕೆ ಮಾಡ್ತೀನಿ ಅಂತ ಅಂದ್ರೂ ಕೂಡ ಅದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ದೈವ ಸೈಯಲ್ ಅನ್ನೋದು ಗೊತ್ತಾಗ್ತಾ ಇದೆ. ದೈವ ಸೈಯಲ್ ನೀನ್ ಏನೇ ಮಾಡಿದ್ರು ಕೂಡ ಏನೂ ಮಾಡ್ಕೊಳ್ಳೋದಕ್ಕಾಗಲ್ಲ, ಪೊಲೀಸ್ ಇಲಾಖೆ ಕೂಡ ನನ್ನ ಬೆನ್ನಿಗಿದೆ, ನನಗ್ ಸಪೋರ್ಟ್ ಮಾಡ್ತಾ ಇದೆ ಅನ್ನುವಂತಹ ಮಾತುಗಳನ್ನ ಆಕೆಗೆ ಹೇಳಿದ್ದಾನೆ ಅಂತ ಹೇಳಿ ಆಕೆ ದೂರಿನಲ್ಲೂ ಕೂಡ ಉಲ್ಲೇಖವನ್ನ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಪತಿಯೇ ಪತ್ನಿಯನ್ನ ಬೇರೆಯವರ ಜೊತೆ ನೀನು ಕಾಂಟ್ಯಾಕ್ಟ್ ಮಾಡು, ಬೇರೆ ರಾಜಕೀಯ ವ್ಯಕ್ತಿಯ ಜೊತೆ ಮಲ್ಕೋ ಅಂತ ಹೇಳಿ ಆಕೆಯನ್ನ ಚಿತ್ರಹಿಂಸೆ ಕೊಟ್ಟಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೀಗ ಈ ಒಂದು ಪ್ರಕರಣ ಹೊರಗೆ ಬರ್ತಾ ಇದ್ದಂತೆಯೇ ಇದೀಗ dmk ಕೂಡ ದೈವ ಸೈಯಲ್ನನ್ನ ವಜಾ ಮಾಡಿದೆ. ಇನ್ನೊಂದು ವಿಚಾರ ನಾನು ಹೇಳೋದಕ್ಕೆ ಬಯಸ್ತೀನಿ. ದೈವ ಸೈಯಲ್ ಅಂತಂದ್ರೆ ಅದದ ಆ ಒಂದು ಹೆಸರಿದೆಯಲ್ಲ, ಆ ಪದದ ಅರ್ಥ ಏನಪ್ಪಾ ಅಂತಂದ್ರೆ ದೈವದ ಇಚ್ಛೆ ಅಂತ ಹೇಳಿ. ಎಂತ ಹೆಸರನ್ನ ಅಪ್ಪ ಅಮ್ಮ ಇಟ್ಟಿದ್ದಾರೆ, ಆದ್ರೆ ಅದಕ್ಕೆ ತದ್ವಿರುದ್ಧವಾಗಿ ಈ ದೈವ ಸೈಯಲ್ ಇದ್ದಾನೆ. ದೈವ ಏನಾದ್ರೂ ಹೇಳಿತ್ತಂತ ಈತನಿಗೆ ಈ ರೀತಿಯಾಗಿ ಸೆಕ್ಸ್ ಹಗರಣ ಮಾಡು ಅಂತ ಹೇಳಿ. ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಮಾಡಿದಂತಹ ತಮಿಳುನಾಡು ಸೆಕ್ಸ್ scandal ಹಗರಣ ರಾಷ್ಟ್ರೀಯ ಮಹಿಳಾ ಆಯೋಗದಿಂದ ತಮಿಳುನಾಡು ಡಿಜಿಪಿಗೆ ಪತ್ರವನ್ನ ಕೂಡ ಬರೆಯಲಾಗಿದೆ. ಮೂರು ದಿನಗಳಲ್ಲಿ ಎಫ್ಐಆರ್ ದಾಖಲಿಸಿ ಸಂಪೂರ್ಣ ವಿವರವನ್ನ ನೀಡುವಂತೆ ಪತ್ರವನ್ನ ಬರೆಯಲಾಗಿದೆ.
ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಮಾಡಿದಂತಹ ತಮಿಳುನಾಡು ಸೆಕ್ಸ್ scandal ರಾಷ್ಟ್ರೀಯ ಮಹಿಳಾ ಆಯೋಗದಿಂದ ತಮಿಳುನಾಡು ಡಿಜಿಪಿಗೆ ಪತ್ರವನ್ನ ಕೂಡ ಬರೆಯಲಾಗಿದೆ. ಮೂರು ದಿನಗಳಲ್ಲಿ ಎಫ್ಐಆರ್ ದಾಖಲಿಸಿ ಸಂಪೂರ್ಣ ವಿವರವನ್ನ ಕೊಡುವಂತೆ ಪತ್ರವನ್ನ ಬರೆಯಲಾಗಿದೆ. ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷೆಯಿಂದ ಡಿಜಿಪಿಗೆ ಪತ್ರವನ್ನ ಬರೆಯಲಾಗಿದೆ. ಯಾವುದೇ ರಾಜಕೀಯ ಒತ್ತಡಗಳು ಇಲ್ಲದೆ ಸ್ವತಂತ್ರ ತನಿಖೆಯಾಗಬೇಕು, ಪಾರದರ್ಶಕ ಮತ್ತು ನ್ಯಾಯಸಮ್ಮತ ರೀತಿಯಲ್ಲಿ ಕೇಸ್ ತನಿಖೆಯಾಗಬೇಕು. ತಮಿಳುನಾಡು ಡಿಜಿಪಿಗೆ ಮಹಿಳಾ ಆಯೋಗದಿಂದ ಖಡಕ್ಕಾಗಿ ವಾರ್ನಿಂಗ್ ರವಾನೆಯಾಗಿದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಎನ್ಸಿಡಬ್ಲ್ಯೂ ರಾಷ್ಟ್ರೀಯ ಮಹಿಳಾ ಆಯೋಗ ಈ ಬಗ್ಗೆ ಟ್ವೀಟ್ ಮಾಡಿ ಮಾಹಿತಿಯನ್ನ ಹಂಚಿಕೊಂಡಿರುವಂತಹ ರಾಷ್ಟ್ರೀಯ ಮಹಿಳಾ ಆಯೋಗ ಆತನ ವಿರುದ್ಧ ತನಿಖೆಯಾಗಬೇಕು, ನಿಷ್ಪಕ್ಷಪಾತವಾಗಿ ತನಿಖೆಯಾಗಬೇಕು. ಇದರಲ್ಲಿ ಯಾವುದೇ ಒತ್ತಡಗಳು ಇಲ್ಲದೆ ಯಾವುದೇ ರಾಜಕೀಯ ವ್ಯಕ್ತಿಗಳು ಕೂಡ ಈ ಪ್ರಕರಣದಲ್ಲಿ ಒತ್ತಡವನ್ನ ಹಾಕುವಂತಿಲ್ಲ ಅಂತ ಹೇಳಿ ಮಹಿಳಾ ಆಯೋಗದಿಂದ ಖಡಕ್ಕಾಗಿ ವಾರ್ನಿಂಗ್ ಅನ್ನ ಕೂಡ ಮಾಡಲಾಗಿದೆ. ಬಟ್ ಆದ್ರೆ ಯಾವುದೇ ರೀತಿಯಾದಂತಹ ಅನುಮಾನಗಳು ಕೂಡ ಇಲ್ವೇ ಇಲ್ಲ. ಈ ಪ್ರಕರಣದಲ್ಲಿ ಪಾರದರ್ಶಕವಾಗಿ ತನಿಖೆ ಆಗತ್ತೆ ಅನ್ನೋದು ಒಂದಷ್ಟು ಅನುಮಾನಗಳು ಕೂಡ ಇದ್ದೇ ಇರತ್ತೆ.